Hello friends, ಎಲ್ಲರಿಗೂ ನಮಸ್ಕಾರಗಳು. Saigayatribysaikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಬಂದಿರುವಂಥ ವಿಶೇಷವಾದ ಅಂಗಾರಕ ಸಂಕಷ್ಟ ಚತುರ್ಥಿಯ ಬಗ್ಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಒಂದು ಮಹತ್ವ ಆಗಿರ್ಬೋದು, ಚಂದ್ರೋದಯ ಸಮಯ ಆಗಿರ್ಬೋದು, ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಅಂಗ್ ಈ ಸಲ ನಮಗೆ ಶ್ರಾವಣ ಮಾಸದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿದೆ. ನಮಗೆ ಶ್ರಾವಣ ಮಾಸ ಎಂದರೇ ನಾವು ವಿಶೇಷವಾಗಿ ಎಲ್ಲ ದೇವರ ಒಂದು ಪೂಜೆ ನಮಗೆ ಸೀಮಿತವಾಗಿರ್ತದೆ. ಸೊ ಆದ ಕಾರಣ ನಮಗೆ ಈ ಸಲ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿರೋದ್ರಿಂದ ಮತ್ತಷ್ಟು ಶುಭ ಫಲ ನಮಗೆ ಪಡೀತದೆ. ಸೊ ನಮಗೆ ಈ ಈ ಸಲ ನಾವು ಮಂಗಳವಾರ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ನಾವು ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದರೆ ಅದಕ್ಕೆ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೇವೆ. ಯಾಕಂದರೆ ಮಂಗಳ ಗ್ರಹದ ಮತ್ತೊಂದು ಹೆಸರು ಅಂಗಾರಕ ಅಂತ, ಆದ ಕಾರಣ ನಾವು ಆ ಥರ ಕರಿತೇವೆ. ಇದನ್ನು ನಾವು ಆಚರಣೆ ಮಾಡುವುದರಿಂದ ನಮಗೆ ನಮ್ಮ ನಮ್ಮ ಒಂದು ವೈವಾಹಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ ತೊಲಗಿ ನಮ್ಗೆ ಹಾಗೆ ನಮ್ಮ ಧ್ಯಾನ ಶುದ್ಧಿ ಸಹ ನಮಗೆ ಬೆಳೀತದೆ. ಅದ್ರ ಜೊತೆಗೇನೆ ಒಂದು ಭೂಮಿ ಯೋಗ ಸಹ ನಮಗೆ ಒಂದು ಸಿಗ್ತದೆ. ಇದನ್ನು ನಾವು ಆಚರಣೆ ಮಾಡುವುದರಿಂದ ಸಾವಿರ ಸಂಕಷ್ಟ ಚತುರ್ಥಿ ನಾವು ಆಚರಣೆ ಮಾಡಿದಂಥ ಸಮಾನ. ಅಂದರೆ ವರ್ಷ ಪೂರ್ತಿ ನಾವು ಸಂಕಷ್ಟ ಚತುರ್ಥಿ ಆಚರಣೆ ಮಾಡಿದಂಥ ಸಮಾನ. ನಮಗೆ ವರ್ಷಕ್ಕೆ ಹನ್ನೆರಡು ಸಂಕಷ್ಟ ಚತುರ್ಥಿ ಬರ್ತದೆ. ಈ ಒಂದನ್ನು ನಾವು ಆಚರಣೆ ಮಾಡೋದ್ರಿಂದ ಪೂರ್ತಿಯಾಗಿ ಹನ್ನೆರಡು ಸಂಕಷ್ಟ ಚತುರ್ಥಿಯನ್ನು ನಾವು ಆಚರಣೆ ಮಾಡಿದ ಒಂದು ಫಲ ಸಹ ನಮಗೆ ಸಿಗ್ತದೆ. ಸೊ ಆದ ಕಾರಣ ನೀವು ಉಪವಾಸವನ್ನು ಇದ್ದು ನೀವು ಈ ಸಂಕಷ್ಟ ಚತುರ್ಥಿ ಅಂದರೆ ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ನೀವು ಆಚರಣೆ ಮಾಡಬೇಕು. ಈ ಸಂಕಷ್ಟ ಚತುರ್ಥಿ ದಿನ ನಾವು ಗಣೇಶನ ಪೂಜೆ, ಮಂಗಳ ಗ್ರಹದ ಪೂಜೆ, ಅದರ ಜೊತೆಗೇ ಚಂದ್ರನ ಪೂಜೆ ಸಹ ನಾವು ಮಾಡ್ತೀವಿ ಈ ಸಲ. ಆದ ಕಾರಣ ನಮಗೆ ಈ ಸಲ ಬಂದಿರುವಂಥ ಸಂಕಷ್ಟ ಚತುರ್ಥಿ ತುಂಬಾ ಒಂದು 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 ವಿಶೇಷವಾಗಿರುವಂಥದ್ದು. ಅದರ ಜೊತೆಗೇ ಅದರ ಫಲ ಸಹ ನಮಗೆ ತುಂಬಾ ಒಂದು ಶ್ರೇಷ್ಠ. ಹಾಗೆಯೇ ಇದನ್ನು ನೀವು ಯಾವ ಕಾರಣಕ್ಕೆ ಆಚರಣೆ ಮಾಡಬೇಕನ್ನೋದಾದರೆ, ನಿಮಗೆ ಒಂದು ಏನು ಸಮಸ್ಯೆ ಸಹ ಇದ್ದಲ್ಲಿ ಇದನ್ನು ಆಚರಣೆ ಮಾಡ್ಬೋದು. ಇಷ್ಟು ತಿಂಗಳ ಕಾಲ ಸಂಕಲ್ಪ ಮಾಡಿಕೊಂಡು ಇದನ್ನು ಆಚರಣೆ ಮಾಡಬಹುದು. ಹಾಗೆ ಯಾರು ಸಂಕಷ್ಟ ಚತುರ್ಥಿ ವ್ರತವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡಿರ್ತೀರೋ ಅವರು ಈ ಸಮಯದಲ್ಲಿ ನೀವು ಪ್ರಾರಂಭ ಮಾಡಿದರೆ ಇನ್ನು ದುಪ್ಪಟ್ಟು ಫಲ ಸಹ ನಿಮಗೆ ಸಿಗ್ತದೆ. ಸೊ ಯಾರು ನಿಮಗೆ ಪ್ರಾರಂಭ ಮಾಡಬೇಕಂತ ಇರ್ತಾರೋ ಮನಸ್ಸು, ಅವರು ಈ ಒಂದು ಈ ಸಮಯದಲ್ಲಿ ಅವರು ಒಂದು ಪ್ರಾರಂಭ ಮಾಡಬಹುದು. ಇದನ್ನು ನಾವು ಪ್ರ ಒಂದು ಆಚರಣೆ ಮಾಡೋದ್ರಿಂದ ನಮ್ಗೆ ನಮಗೆ ಒಂದು ಸಂತಾನ ಭಾಗ್ಯ ಸಹ ರೂಪುಗೊಳ್ತದೆ. ಹಾಗೆ ಇನ್ನು ಕೆಲವೊಂದು ಒಂದು ವಿಶೇಷ ಯೋಗಗಳು ಸಹ ನಮಗೆ ಬರ್ತದೆ. ಸೊ ಸೊ ಈ ಸಲ ನಮಗೆ ಆಗಸ್ಟ್ ಹನ್ನೆರಡನೇ ತಾರೀಕು ನಾವು ಸಂಕಷ್ಟಹರ ಚತುರ್ಥಿ, ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ನಾವು ಆಚರಣೆ ಮಾಡ್ತೇವೆ. ಚಂದ್ರೋದಯದ ಸಮಯವಿರುವಂಥದ್ದು ರಾತ್ರಿ ಒಂಬತ್ತು ಗಂಟೆ ಮೂರು ನಿಮಿಷಕ್ಕೆ. ಸೊ ನನಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ಪೂಜಾ ವಿಧಾನ ಸಹ ತಿಳಿಸ್ಕೊಡ್ತೀನಿ. ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಶ್ರಾವಣ ಮಾಸದಲ್ಲಿ ಬರುವಂತಹ ಅಂಗಾರಕ ಸಂಕಷ್ಟ ಚತುರ್ಥಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅಲ್ಲಿ ಇಷ್ಟವಾಗಿ ನಾನು ಭಾವಿಸಿದ್ದೀನಿ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.